ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 37 ಪದ್ಯ ಆಗಿದೆ. 38ನೇ ಪದ್ಯದಿಂದ ಹೇಳ್ತಾ ಇದ್ದೇನೆ. ಸೌರಿ ಸೂರ್ಯನ ತೆರದಿ ಬ್ರಹ್ಮ ಸಮೀರ ಗಾಯತ್ರಿ ಗಿರಗಳೊಳು ತೋರುವುದು ಅಸ್ಪಷ್ಟ ರೂಪದಿ ಮುಕ್ತಿ ಪರ್ಯಂತ. ವಾರಿಜಾಸನ ವಾಯುವಾಣಿ ಭಾರತಿಗಳಿಗೆ ಮಹಾಪ್ರಳಯದಿ ಬಾರದ ಜ್ಞಾನಾದಿ ದೋಷವು ಹರಿಕೃಪಾಬಲದೆ. ಮುಕ್ತಿ ಪರ್ಯಂತರವಾಗಿ ಅಂದರೆ ಲಿಂಗಭಂಗವಾದ ನಂತರ ಪರಮಾತ್ಮ ವಾಸುದೇವನ ಉದರ ಪ್ರವೇಶಗೈದ ನಂತರದಿ ಪುನಃ ಹೊರಗೆ ಬಂದು ಸ್ವರೂಪ ಆನಂದ ಆವಿರ್ಭಾವ ನಿಜಸ್ಥಾನ ಒಯ್ದುವ ಪರ್ಯಂತ ಅಲ್ಲಿಯ ಪರ್ಯಂತ ಬ್ರಹ್ಮ ಚತುರ್ಮುಖ ಬ್ರಹ್ಮದೇವರಿಗೆ, ಸಮೀರ ಅಂದರೆ ವಾಯುದೇವರಿಗೆ ಮತ್ತು ಗಾಯತ್ರಿ ಅಂದರೆ ಸರಸ್ವತಿ ದೇವಿಯರಿಗೆ, ಗಿರಗಳೊಳಗು ವೇದ ಮಂತ್ರ ವಿಶಿಷ್ಟ ವೇದಾಭಿಮಾನಿಗಳಾಗಿರುವಂತಹ ಭಾರತೀ ದೇವಿಯರಲ್ಲಿ ಶ್ರೀ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಬ್ರಹ್ಮ ಗಾಯತ್ರಿಗಳಲ್ಲಿ ಸೂರ್ಯಪ್ರಕಾಶದಂತೆ ಸ್ಪಷ್ಟ ರೂಪದಿಂದ ಇದ್ದಾನೆ. ವಾಯುಭಾರತಿಗಳಲ್ಲಿ ಸೌರಿಚಂದ್ರ ಪ್ರಕಾಶವತ್ ಸೂರ್ಯನಿಗಿಂತಲೂ ಕಿಂಚಿತ್ ಅಸ್ಪಷ್ಟ ಪ್ರಕಾಶ ರೂಪದಿಂದ ತಮ್ಮ ಹೃದಯಸ್ಥ ಬಿಂಬನಂತೆ ಇತರ ವೇದಾದಿ ನಿಯಾಮಕವಾದ ಬಿಂಬನನ್ನು ತತ್ವಾಭಿಮಾನಿ ದೇವತೆಗಳ ಬಿಂಬವನ್ನು ಸಹ ನೋಡ್ತಾರೆ ಅವರು. ಈ ರಹಸ್ಯವನ್ನು ಹೇಳಿದ್ದಾರೆ. ಈ ರಹಸ್ಯವನ್ನು ವ್ಯಾಸ ಸಿದ್ಧಾಂತ ಕೌಮುದಿಕಾರರು ಹೇಳಿದ್ದಾರೆ. ವಾರಿಜಾಸನ ಕಮಲಾಸನಾಗಿರುವಂತಹ ಬ್ರಹ್ಮದೇವರು, ವಾಯು ಅಂದರೆ ಪ್ರಾಣದೇವರು, ವಾಣಿ ಅಂದರೆ ಸರಸ್ವತೀ ದೇವಿಯರು, ಭಾರತೀಯರು ವಾಯುಪತ್ನಿಯಾಗಿರುವಂಥ ಭಾರತೀ ದೇವಿಗೆ ವಿಶೇಷವಾಗಿ ಭಕ್ತಿರತಿಯುಳ್ಳಂತಹ ಈ ನಾಲ್ವರಿಗೆ ಹರಿಕೃಪಾಬಲದಿ ಶ್ರೀ ಬಿಂಬರೂಪನಾಗಿರುವಂತಹ ಪರಮಾತ್ಮನ ಅನುಗ್ರಹದಿಂದ ಮಹಾಪ್ರಳಯದಿ ಬಾರದ ಮಹಾಪ್ರಳಯದಲ್ಲಿಯೂ ಅಜ್ಞಾನಾದಿ ದೋಷಗಳಿಲ್ಲ. ಬ್ರಹ್ಮದೇವರು 87.5 ವರ್ಷದವರೆಗೂ ಮಹಾಪ್ರಳಯವೆಂದರೆ ಸಮಸ್ತ ಜಗತ್ತೆಲ್ಲ ಜಲದಲ್ಲಿ ನೀರಿನಲ್ಲಿ ಮುಳುಗಿ ಹೋಗಿರುತ್ತೆ. ಆ ಸಮಯದಲ್ಲೂ ಸಹ ಈ ನಾಲ್ಕು ಜನರಿಗೆ ಅಜ್ಞಾನ ಇತ್ಯಾದಿ ದೋಷಗಳು ಇಲ್ಲವೇ ಇಲ್ಲ. ಮಹಾಪ್ರಳಯದಲ್ಲಿಯೂ ವಿಶೇಷ ಜ್ಞಾನದಿಂದ ಪರಮಾತ್ಮನ ಲೀಲಾ ವ್ಯಾಪಾರವನ್ನು ನೋಡುತ್ತಾ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಲೀಲಾ ವ್ಯಾಪಾರ ನೋಡುತ್ತಾ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ.
100 ವರ್ಷಾನಂತರದಲ್ಲಿ ಸರೋರುಹಾಸನು ತನ್ನ ಕಲ್ಪದಲಾರು ಮುಕ್ತಿಯ ನೈದುವರು ಅವರವರ ಕರದ್ವೈದೋ. ಶೌರ್ಯಪುರದೊಳಗಿಪ್ಪ ನದಿಯಲ್ಲಿ ಕಾರುಣಿಕ ಸುಸ್ನಾನ ನಿಜ ಪರಿವಾರ ಸಹಿತದಿ ಮಾಡಿ ಹರಿವುದರ ಪ್ರವೇಶಿಸುವ. ಸರೋರುಹಾಸನ ಕಮಲಾಸನನಾಗಿರುವಂತಹ ಚತುರ್ಮುಖ ಬ್ರಹ್ಮದೇವರು ತಮ್ಮ ಸಾಧನವಾದ 87.5 ವರ್ಷದ ನಂತರ ತಮ್ಮ ಆಯುರ್ಮಾನ 12.5 ವರ್ಷ ಪ್ರಳಯಾನಂತರ ಪೂರ್ತಿಯಾದ 100 ವರ್ಷದ ನಂತರದೇ ಹೀಗೆ ಸುಖ ಪ್ರಾರಬ್ಧ ಕರ್ಮವನ್ನು ಅನುಭವಿಸಿದ ನಂತರ ಬ್ರಹ್ಮದೇವರು ತನ್ನ ಕಲ್ಪದಲಾರು ಮುಕ್ತಿಯನ್ನು ಐದುವರು. ತಮ್ಮ ಬ್ರಹ್ಮದೇವರು ತಮ್ಮ ಬ್ರಹ್ಮಕಲ್ಪದಲ್ಲಿ ಯಾರ್ಯಾರು ತಮ್ಮ ಸಾಧನ ಪೂರ್ತಿಯ ಮಾಡಿಕೊಂಡು ಮುಕ್ತಿಗೆ ಹೋಗುವವರಿದ್ದಾರೆಯೋ ಅವರವರ ಕರೆದೊಯ್ದು ಎರಡು ಸಲ ಹೇಳ್ತಾ ಇದ್ದಾರೆ. ಸ್ವಾರಸ್ಯ ಏನು ಅಂತಂದರೆ, ತೃಣಜೀವ ಆರಂಭಿಸಿ ತಾತ್ವಿಕ ಜೀವರ ಪರ್ಯಂತವಾಗಿ ಇನ್ನೊಂದು ಅವರು ಅಂದರೆ ತತ್ವಾಭಿಮಾನಿ ದೇವತೆಗಳನ್ನು ಸಹ ತಮ್ಮ ಸಂಗಡ ಕರೆದುಕೊಂಡು ಹೋಗಿ ಶೌರಿಪುರದೊಳಗಿಪ್ಪ ನದಿಯಲ್ಲಿ ಶೌರಿ ಅಂದರೆ ಯಾದವ ಕುಲದಲ್ಲಿ ಅವತರಿಸಿದಂತಹ, ಯಾದವ ಕುಲದಲ್ಲಿ ಅವತರಿಸಿದಂತಹ ಶ್ರೀಕೃಷ್ಣ ಪರಮಾತ್ಮನ ಶ್ರೀಹರಿಪುರ ಅಂದರೆ ವೈಕುಂಠದಲ್ಲಿರುವಂತಹ ನದಿಯಲ್ಲಿ, ಅಂದರೆ ವಿರಜಾ ನದಿಯಲ್ಲಿ. ಈ ವಿರಜಾ ನದಿ ಎರಡು ಕಡೆ ಇದೆ, ವೈಕುಂಠಪುರದಲ್ಲಿಯೂ ಇದೆ, ಬ್ರಹ್ಮಾಂಡದ ಅಂತರಾಳ ವಿರಜಾ ನದಿಯಲ್ಲಿಯೂ ಇದೆ. ಬ್ರಹ್ಮಾಂಡದ ಅಂತರಾಳ ವಿರಜಾ ನದಿಯಲ್ಲಿ ಅತಾತ್ವಿಕರನ್ನು ಸ್ನಾನ ಮಾಡಿಸಿ ಲಿಂಗಭಂಗ ಮಾಡಿ ಬ್ರಹ್ಮಾಂಡ ಬಹಿರಾವಣ ಅವ್ಯಾಕೃತದಲ್ಲಿ ಅಂತ ವಿರಜಾ ನದಿಯಲ್ಲಿ ತಾತ್ವಿಕ ದೇವತೆಗಳನ್ನು ಅಲ್ಲಿ ಸ್ನಾನ ಮಾಡಿಸಿ ಕಾರುಣಿಕ ಕರುಣಾಳುವಾಗಿರುವಂತಹ ಕರುಣಾಸಂತರಾಗಿರುವಂತಹ ಬ್ರಹ್ಮದೇವರು ಸುಸ್ನಾನ ನಿಜ ಪರಿವಾರ ಸಹಿತದಿ ಮಾಡಿ. ಸಮೀಚೀನವಾದ ಸ್ನಾನ ಅಂತಂದರೆ ಪ್ರಕೃತಿಬದ್ಧ ಗುಣತೆಯಾತ್ಮಕವಾಗಿರುವಂತಹ ಲಿಂಗದೇಹ ಬಿಡುಗಡೆಯೇ ಸಕಲ ಮೇಲಿಗೆ ದೂರವಾದ ಸ್ನಾನವನ್ನು ತನ್ನ ಪರಿವಾರ ಬಳಗ ಮುಕ್ತಿಯೋಗ್ಯರ ಸಂಗಡ ಮಾಡಿ ಲಿಂಗಭಂಗಾನಂತರ ಹರಿಯುದರ ಪ್ರವೇಶಿಸಿ ವಾಸುದೇವ ನಾಮಕ ಪರಮಾತ್ಮನ ಹೊಟ್ಟೆಯಲ್ಲಿ ಎಲ್ಲರಿಂದ ಕೂಡಿ ಪ್ರವೇಶ ಮಾಡ್ತಾರೆ. ಇದೇ ಬ್ರಹ್ಮದೇವರ ಕೊನೆಯ ಸಾಧನ, ಶ್ರೀಹರಿಯ ಪ್ರೀತ್ಯರ್ಥ ಸೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ವಾಸುದೇವನ ಉದರದಲ್ಲಿ ಪ್ರವೇಶಗೈದ ನಂತರದೇ ನಿರ್ದೋಷ ಮುಕ್ತರು ಉದರದಿ ಪೊರಮೊಟ್ಟು ಹರುಷದಲೇ. ಈಶನಿಂದ ಆಜ್ಞೆಯ ಪಡೆದ ನಂತರ ಅನಂತಾಸನ ಸಿತದ್ವೀಪ ಮೋಕ್ಷದಿ ವಾಸವಾಗಿ ವಿಮುಕ್ತ ದುಃಖರು ಸಂಚರಿಸುತ್ತಿಹರು. ವಾಸುದೇವನ ಉದರದಿ ಪ್ರವೇಶಗೈದ ನಂತರದಿ ಮುಕ್ತಿಪ್ರದನಾಗಿರುವಂತಹ ತುರ್ಯನಾಮಕನಾಗಿರುವಂತಹ ವಾಸುದೇವ ನಾಮಕ ಪರಮಾತ್ಮನ ಉದರದಲ್ಲಿ ಹೊಟ್ಟೆಯಲ್ಲಿ ಹೊಕ್ಕು ನಂತರ ಅಲ್ಲಿದ್ದು ನಂತರ ನಿರ್ದೋಷ ಮುಕ್ತರು ನಿರ್ದುಃಖರಾಗಿರುವಂತಹ ಮುಕ್ತಜನ ಸಮೂಹವು ಮೇಷಾನಿಂದ ಆಜ್ಞೆಯ ಪಡೆದು, ಅಂದರೆ ಮಾ ಅಂದರೆ ಮಹಾಲಕ್ಷ್ಮೀ ದೇವಿ, ಮಹಾಲಕ್ಷ್ಮೀ ದೇವಿಗೆ ಈಶನಾಗಿರುವಂತಹ ಪರಮಾತ್ಮನಿಂದ ಆಜ್ಞೆಯನ್ನು ಹೊಂದಿ ಉದರದಿಂ ಪೊರಮುಟ್ಟು ಶ್ರೀ ವಾಸುದೇವನ ಉದರದಿಂದ ಹೊರಗೆ ಬಂದು, ಹೊಟ್ಟೆಯಿಂದ ಹೊರಗೆ ಬಂದು ಹರುಷದಿಂದ ಆನಂದದಿಂದ ಶ್ರೀಶನ ಆಜ್ಞೆಯಂತೆ ಅನಂತಾಸನ, ಸಿತದ್ವೀಪ ಅಂದರೆ ಶ್ವೇತದ್ವೀಪ, ವೈಕುಂಠ ಮುಂತಾದ ಮೊದಲಾದ ತತ್ತದ್ಯೋಗ ಮುಕ್ತ ಸ್ಥಾನ ಮೋಕ್ಷದಲ್ಲಿ ವಾಸವಾಗಿ ಇರುತ್ತಾ ವಿಮುಕ್ತ ದುಃಖರು, ಹೋಗಲ್ಪಟ್ಟ ದುಃಖವುಳ್ಳಂತಹ ಎಲ್ಲ ಮುಕ್ತ ಜೀವರು ಮುಕ್ತಿಯಲ್ಲಿ ಸಂಚರಿಸುತ್ತಿಹರು. ಮುಕ್ತಾನಂದವನ್ನು ಹೊಂದಿ, ಮುಕ್ತಿಯ ಆನಂದವನ್ನು ಹೊಂದಿ ಅಲ್ಲಿ ಕ್ರೀಡೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸಂತೋಷದಿಂದ ಇದ್ದಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸತ್ವ ಸತ್ವ ಮಹಾಸೂಕ್ಷ್ಮ ಸತ್ ಸುಸೂಕ್ಷ್ಮವು ಸತ್ವ ಸತ್ವಾತ್ಮಕ ಕಳೇವರ ಸತ್ಯ ಲೋಕಾಧಿಪನಿದಳ ಅತ್ಯಲ್ಪವೆರಡು ಗುಣ ಮುಕ್ತ ಭೋಗ್ಯವಿದಲ್ಲ ಜಾಂಡೋತ್ಪತ್ತಿ ಕಾರಣವಲ್ಲ ಹರಿ ಪ್ರೀತ್ಯರ್ಥವಾಗಿ ಜಗದ ವ್ಯಾಪಾರಗಳ ಮಾಡುವನು. ಸತ್ಯಲೋಕಾಧಿಪನೆನಿಪ, ಸತ್ಯಲೋಕಕ್ಕೆ ಸ್ವಾಮಿಯಾಗಿರುವಂತಹ ಅಧಿಪತಿಯಾಗಿರುವಂತಹ ಬ್ರಹ್ಮದೇವರ ಶರೀರದಲ್ಲಿ ಸತ್ವ ಸತ್ವ ಮಹಾಸೂಕ್ಷ್ಮವು ಅಂತ ಹೇಳ್ತಾರೆ. ಕೇವಲ ಸತ್ವ ಸತ್ವ ಗುಣದಿಂದ ಕೂಡಿದಂತಹ ಮಹಾಸೂಕ್ಷ್ಮ ಸತ್ವ ಅಂತ ಹೇಳ್ತಾ ಇದ್ದಾರೆ. ಮಹಾಸೂಕ್ಷ್ಮ ಸತ್ವವಾಗಿರುವಂತಹ ಇದೆ ಅಂತೆ. ದ್ವಿಜ ಫಣಿಪರಿಂದರಿಯರ್ದ ಕೇವಲ ಸೂಕ್ಷ್ಮ ಸತ್ವಗುಣ, ಸತ್ವಗುಣ ಶರೀರವುಳ್ಳವರಾದರೂ ಅತ್ಯಲ್ಪವೆರಡು ಗುಣ ಸತ್ವ ರಜ ಅವರಲ್ಲಿ ಗರುಡ ದೇವರು ಮತ್ತು ಶೇಷದೇವರಿಗೆ ಕಿಂಚಿತ್ ರಜ ತಮೋಗುಣ ಮಿಶ್ರವಾದುದರಿಂದ ಇವರಿಗೆ ವಾಯು ಬ್ರಹ್ಮದೇವರಲ್ಲಿ ಅದು ಯಾವುದೂ ಇಲ್ಲ, ಕಿಂಚಿತ್ ರಜವೂ ಇಲ್ಲ, ತಮವೂ ಇಲ್ಲ, ಯಾವುದೂ ಇಲ್ಲವೇ ಇಲ್ಲ, ಕೇವಲ ಸತ್ವಗುಣ ಇದೆ. ಆದ್ದರಿಂದ ಅವರು ಲಿಂಗದೇಹ ಬದ್ಧರಲ್ಲ ಅಂತ ಹೇಳಿ ಸಿದ್ಧ ಆಗ್ತಾ ಇದೆ. ಮುಕ್ತಿಯಲ್ಲಿ ಮುಕ್ತರ ಕ್ರೀಡೆಗೆ ಅನಂತ ಅಂಶಗಳ ದೇಹ ತೆಗೆದುಕೊಳ್ಳಲು ಸತ್ವ ಸತ್ವ ಸತ್ವವಾದ ಕೇವಲ ಸತ್ವಗುಣವು ಸೃಷ್ಟಿಗೆ ತಾರದೆ ಮುಕ್ತಿ ಭೋಗ್ಯವಿರುತ್ತದೆಯೋ ಅಂತಹ ಬ್ರಹ್ಮದೇವರಲ್ಲಿ ಸತ್ವಗುಣವು, ಲಿಂಗ ಸತ್ವಗುಣವು ಮುಕ್ತರ ಭೋಗ್ಯಕ್ಕೆ ಆಗುವುದಿಲ್ಲ. ಕೇವಲ ಬ್ರಹ್ಮದೇವರ ವ್ಯತಿರಿಕ್ತವಾಗಿ ಬೇರೆ ಯಾರಿಗೂ ಅದು ಬ್ರಹ್ಮಾಂಡ ಸೃಷ್ಟಿಗೂ ಬರುವುದಿಲ್ಲ, ಅಜಾಂಡೋತ್ಪತ್ತಿ ಕಾರಣವಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವರು ತ್ರಿಗುಣ ರಜತಮೋಗುಣ ಬದ್ಧರಾಗದೆ, ತ್ರಿಗುಣಬದ್ಧರಾಗದೆ, ಅಜ್ಞಾನಾದಿ ದೋಷಗಳಿಲ್ಲದೆ ಹರಿಪ್ರೀತ್ಯರ್ಥವಾಗಿ ಜಗದ್ವ್ಯಾಪಾರಗಳನ್ನು ಮಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ. ಕೇವಲ ಬಿಂಬನಾಮಕನಾಗಿರುವಂತಹ ಪರಮಾತ್ಮನ ಪ್ರೀತಿಗೋಸ್ಕರ ಜಗತ್ತಿನ ವ್ಯಾಪಾರವನ್ನು ಮಾಡ್ತಾರೆಂದು ಬ್ರಹ್ಮದೇವರ ಮಹಿಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ.
ಪಾದನ್ಯೂನ ಶತಾಬ್ದ ಪರ್ಯಂತೋದಿ ಉಗ್ರತಪಾಹ್ವಯದಿ ಲವಣೋದಧಿಯೊಳಗೆ ಕಲ್ಪದ ಶತಪವಿದ್ದ ನಂತರದೇ ಸಾಧಿಸಿದ ಮಹದೇವ ಪದವಾರೈದು ನವಕಲ್ಪಾವಸಾನಕ್ಕೆ ಐದು ಅನುಶೇಷನ ಪದವ ಪಾರ್ವತಿ ಸಹಿತವಾಗಿ. ಪಾದನೂನ ಶತಾಬ್ದ ಪರ್ಯಂತ ಬ್ರಹ್ಮಮಾನದಿಂದ 100 ವರ್ಷಕ್ಕೆ 1 ನಾಲ್ಕಾಂಶ ಕಡಿಮೆಯಾಗಿರುವಂತಹ, ಅಂದರೆ 100ಕ್ಕೆ 25 ಕಡಿಮೆ ಅಂದರೆ 75 ವರ್ಷ, 75 ವರ್ಷದವರೆಗೆ ಬ್ರಹ್ಮದೇವರ ವರ್ಷದವರೆಗೆ ಉಗ್ರತಪ ಎಂಬ ನಾಮದಿಂದ ರುದ್ರದೇವರು ಓದಿ 198ನೇ ಕಲ್ಪ ಸಾಧನ ಮಾಡಿ ವಾಯುಪದಕ್ಕೆ ಬರುವ ಲಾತವ್ಯ ನಾಮಕ ರುಜುಗಳಲ್ಲಿ ಓದಿ ಶ್ರೀಹರಿಯೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ ಅನ್ನುವಂತಹ ಸೂಕ್ಷ್ಮ ಶಾಸ್ತ್ರಾರ್ಥ ಜ್ಞಾನಕ್ಕೆ ಯೋಗ್ಯವಾದುದನ್ನು 75 ವರ್ಷ ಪಾಠ ಹೇಳಿಸ್ಕೊಳ್ತಾರಂತೆ ವಾಯುದೇವರ ಹತ್ರ. ಹೇಳಿಸಿಕೊಂಡು ಅನಂತರ ಲವಣೋದಧಿಯೊಳಗೆ, ಅನಂತರ ಲವಣ ಅಂದರೆ ಉಪ್ಪಿನ ಸಮುದ್ರದಲ್ಲಿ ಕಲ್ಪದಶ 10 ಕಲ್ಪ 10 ಮನುಕಲ್ಪಗಳನ್ನು ಪ್ರಮಾಣ ಅಲ್ಲಿ ಸಮುದ್ರದಲ್ಲಿ ತಪವಿದ್ದು ಬ್ರಹ್ಮ ಜಿಜ್ಞಾಸ ವಿಷಯ ಹೆಚ್ಚಿನ ಆಲೋಚನೆ ಮಾಡಿ ನಂತರದ ಆಮೇಲೆ ಮಹಾಪದವಿಯನ್ನು ಮಹಾರುದ್ರ ಪದವಿಯನ್ನು ರುದ್ರದೇವರು ಶೇಷ ಪದವನ್ನು ಸಾಧಿಸಿದ ನಂತರ ಹೊಂದಲಿಕ್ಕೆ ಯೋಗ್ಯವಾಗಿರುವಂತಹ 6-5 ನವಕಲ್ಪಾವಸಾನಕ್ಕೆ 6 5 6 5 11, ನವ ಅಂದರೆ 9, 11 9ರಿಂದ ಗುಣಿಸಿದಾಗ 99ನೇ ಕಲ್ಪ ಬ್ರಹ್ಮಕಲ್ಪದ ಕೊನೆಗೆ 99ನೇ ಬ್ರಹ್ಮಕಲ್ಪ ಮುಗಿದ ನಂತರ ಬ್ರಹ್ಮದೇವರ 100ನೇ ಕಲ್ಪದಲ್ಲಿ ಪಾರ್ವತಿ ಸಹಿತವಾಗಿ ಶೇಷನ ಪದವಿಯನ್ನು ಐದುವರು ತನ್ನ ನೀತ ಪತ್ನಿಯಾಗಿರುವಂತಹ ಉಮಾದೇವಿಯಿಂದ ಕೂಡಿಕೊಂಡು ರುದ್ರದೇವರು ಶೇಷ ಪದವಿಯನ್ನು ಹೊಂದುತ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪಾರ್ವತಿಯೇ ಮುಂದೆ ವಾರುಣಿ ದೇವಿಯ ಪದವಿಯನ್ನು ಹೊಂದುತ್ತಾಳೆ. ಇಂದ್ರ ಮನುದಶಕಲ್ಪಗಳಲ್ಲಿ ಸುನಂದ ನಾಮದಿ ಶ್ರವಣಗೈದು ಮುಕುಂದನ ಪರೋಕ್ಷಾರ್ಥ 4 ಸುಕಲ್ಪ ತಪವೆದ್ದು ನೊಂದು ಪಗೆಯುಳು ಕೋಟಿ ವರುಷ ಪುರಂದರನು ಅದನುಂಡ ನಂತರ ಪೊಂದಿದನು ನಿಜ ಲೋಕ ಸುರಪತಿ ಕಾಮನಿದರಂತೆ. ಇಂದ್ರದೇವರು ಮನುದಶಕಲ್ಪಗಳಲ್ಲಿ ಅಂದರೆ ಬ್ರಹ್ಮದೇವರ ಒಂದು ಹಗಲಿಗೆ 14 ಮಂದಿ ಮನುಗಳು ಮನುಪದವಿಯನ್ನು ಆಳ್ತಾರೆ. ಇಂತಹ ಮನುದಶಕಲ್ಪಗಳಲ್ಲಿ ಅಂದರೆ 10 ಮನುಕಲ್ಪಗಳಲ್ಲಿ ಸುನಂದ ನಾಮದಿಂದ, ಸುನಂದ ಎಂಬ ಹೆಸರಿನಿಂದ ಶ್ರವಣಗೈದು ತಮ್ಮ ನಿಯತ ಗುರುಗಳಾಗಿರುವಂತಹ ರುದ್ರದೇವರಲ್ಲಿ ಭಗವಂತನ ಗುಣಾತಿಶಯಗಳನ್ನು ಭಕ್ತಿಯಿಂದ ಕೇಳಿದ ನಂತರ ಮುಕುಂದನ ಪರೋಕ್ಷಾರ್ಥ ಮುಕ್ತಿಪ್ರದಾತನಾಗಿರುವಂತಹ ಮುಕುಂದ ನಾಮಕ ಪರಮಾತ್ಮನ ಬಿಂಬಾಪರೋಕ್ಷ ಸ್ವಯೋಗ್ಯಪೂರ್ಣವಾಗಿ ಬಿಂಬ ಪ್ರಕಾಶ ವೃದ್ಧಿಗೈಯಲು 4 ಸುಕಲ್ಪ ತಪವಿತ್ತು. 4 ಮನುಕಲ್ಪದಲ್ಲಿ ತಪಸ್ಸು ಮಾಡಿದ ನಂತರ ನೊಂದು ಪೊಗೆಯಳು ಕೋಟಿ ವರ್ಷ ದೇವಮಾನದಿಂದ 1 ಕೋಟಿ ವರ್ಷ ಹೊಗೆಯಲ್ಲಿ ಕುಳಿತು ತಪಸ್ಸು ಮಾಡಿ ನೊಂದು ಇಂತಹ ಕಷ್ಟತರವಾಗಿರುವಂತಹ ತಪಸ್ಸನ್ನು ಮುಗಿದ ನಂತರ ಅದನ್ನು ನಂತರ ಪೊಗೆಯನ್ನು ಪಾನ ಮಾಡಿದ ನಂತರ ಪ್ರಾರಬ್ಧ ಭೋಗಾನಂತರ ಅಂದರೆ ಪ್ರಾರಬ್ಧ ಭೋಗಾನಂತರ ಪೊಂದಿದನು ನಿಜಲೋಕ ಜ್ಞಾನ ಸಾಧನವಾದ ಮಹರಾದಿ ಲೋಕದಿಂದ, ಮಹರಾದಿ ಲೋಕದಿ ಒಂದಂಶದಿಂದ ಸುರಪತಿ ದೇವತೆಗಳ ಒಡೆಯನು ಮಹರ್ಲೋಕವನ್ನು ಹೊಂದಿದನು. ಕಾಮನಿದರಂತೆ ಕಾಮದೇವರು ಸಹ ಇದೇ ರೀತಿಯಾಗಿ ಸಾಧನ ಇದೆ ಅವರದು. ಇಂದ್ರ ಕಾಮ ಇಬ್ಬರಿಗೂ 20 ಬ್ರಹ್ಮಕಲ್ಪ ಪರೋಕ್ಷಾರ್ಥ ಸಾಧನ, 20 ಬ್ರಹ್ಮಕಲ್ಪ ಪ್ರಾರಬ್ಧ ಭೋಗ ಸಾಧನ, ಒಟ್ಟಿಗೆ 40 ಬ್ರಹ್ಮಕಲ್ಪ ಸಾಧನ ಇದೆ ಅವರಿಗೆ. ಕರೆಸುವರು ಪೂರ್ವದಲ್ಲಿ ಚಂದ್ರಾರ್ಕರತಿ ಶಾಂತ ಸ್ವರೂಪ ನಾಮದಿ ಎರಡೆರಡು ಮನುಕಲ್ಪ ಶ್ರವಣವಗೈದು ಮನುಕಲ್ಪ ವರತಪೋಬಲದಿಂದ ಅರ್ವಾಕೀರಗಳಾರೈದು ಸಾವಿರ ವರುಷ ದುಃಖವನೀಗಿ ಕಾಂಬರು ಬಿಂಬರೂಪವನು. ಪೂರ್ವದಲ್ಲಿ ತಮ್ಮ ಸಾಧನೆ ಮಾಡುವಂತಹ ಹಿಂದಿನ ಕಲ್ಪಗಳಲ್ಲಿ ಚಂದ್ರ ಅಂದರೆ ಚಂದ್ರದೇವರು, ಅರ್ಕ ಅಂದರೆ ಸೂರ್ಯದೇವರು. ಚಂದ್ರ ಅಂತ ಯಾಕಂತ ಕರೀತಾರೆ ಅಂದರೆ ಅತಿಶಾಂತನಾಗಿದ್ದಾನೆ ಅವನು, ಅತಿಶಾಂತ ಬಹುಶೀತಲನಾಗಿದ್ದಾನೆ, ಅತಿಶಾಂತನಾಗಿರುವಂತಹ ಸ್ವರೂಪ ಸಮೀಚೀನ ದೇಹಕಾಂತಿಯುಳ್ಳವನಾದ್ದರಿಂದ ಸ್ವರೂಪ ಅನ್ನುವ ನಾಮದಿಂದ ಕರೆಸಿಕೊಡ್ತಾನೆ. ಎರಡೆರಡು ಮನುಕಲ್ಪ ಶ್ರವಣಗೈದು, ಎರಡೆರಡು ಅಂದರೆ 4 ಮನುಕಲ್ಪ ಪರಮಾತ್ಮನ ಜ್ಞಾನಾನಂದ ಗುಣಾತಿಶಯಗಳನ್ನು ನಿಯತ ಗುರುಗಳಾಗಿರುವಂತಹ ಉಗ್ರತಪ ನಾಮ ರುದ್ರದೇವರಲ್ಲಿ ಶ್ರವಣವನ್ನು ಮಾಡಿ, ಅಂದರೆ ಭಕ್ತ್ಯಾದಿಗಳಿಂದ ಕೇಳಿ ಮನನ ಮಾಡಿ ನಂತರ 5 ಮನುಕಲ್ಪಗಳಲ್ಲಿ ಶ್ರವಣವಾದದ್ದನ್ನು ಮನನ ಮಾಡುತ್ತಾರೆ. ಮನನ ಅಂದರೆ ತಪಸ್ಸು ಮಾಡ್ತಾರೆ. ಪುನಃ ಧಾರಢ್ಯವಾಗಿ 5,000 ವರ್ಷ ಅಂದರೆ 10,000 ವರ್ಷ ತಪೋಬಲದೆ ತಲೆ ಕೆಳಗಾಗಿ 10,000 ವರ್ಷ ತಪಸ್ಸನ್ನು ಮಾಡಿ ದುಃಖವನೀಗೆ ಕಾಂಬರು ಬಿಂಬರೂಪನ್, ತಲೆ ಕೆಳಗಾಗಿ ತಪಸ್ಸು ಮಾಡಿ ಕಷ್ಟತರವಾಗಿರುವಂತಹ ತಪಸ್ಸನ್ನು ಮಾಡಿ ದುಃಖವನ್ನು ಸಂಚಿತಾಗಾಮಿ ಕರ್ಮರೂಪ ದುಃಖವನ್ನು ಕಳೆದುಕೊಂಡು ಬಿಂಬರೂಪವನ್ನು ನೋಡ್ತಾರೆ ಅಂತ ಹೇಳ್ತಾರೆ. ಸಾಮಾನ್ಯ ಪರೋಕ್ಷಗಳಾಗಿದ್ದರು 10 ಬ್ರಹ್ಮಕಲ್ಪದಲ್ಲಿ ಸಾಧನಾ ಪರೋಕ್ಷ ನಂತರ ಮುಂದೆ 10 ಕಲ್ಪ ಪ್ರಾರಬ್ಧ ಭೋಗ, ಹೀಗೆ ಚಂದ್ರ ಸೂರ್ಯಾದಿಗಳಿಗೆ 20 ಬ್ರಹ್ಮಕಲ್ಪ ಒಟ್ಟಿಗೆ ಸಾಧನೆಗಳಿದೆ.
ಸಾಧನಗಳ ಪರೋಕ್ಷ ನಂತರ 5 ಮೋಕ್ಷವನ್ನು ಶಿವಶಕ್ರಾದಿ ದಿವಿಜರು ಉಕ್ತ ಕ್ರಮದಿಂ ಕಲ್ಪ ಸಂಖ್ಯೆಯಲ್ಲಿ ಐದೆಳೆಗೆ 50 ಉಪೇಂದ್ರ ಸೋದರನಿಗೆ 20 ದ್ವಿನವ ತ್ವಗಾಧಿಪತಿಗೆ ಪ್ರಾಣನಿಗೆ ಗುರುಮನುಗಳಿಗೆ ಷೋಡಶವು. ಸಾಧನಗಳ ಪರೋಕ್ಷಾನಂತರ ಅಪರೋಕ್ಷವಾಗಲಿಕ್ಕೆ ಯೋಗ್ಯವಾಗಿರುವಂತಹ ಕಲ್ಪ ಸಾಧನಗಳನ್ನು ಮಾಡಿದ ನಂತರ ಅಪರೋಕ್ಷವಾದ ಮೇಲೆ ಪುನಃ ಅಷ್ಟೇ ಕಲ್ಪ ಪ್ರಾರಬ್ಧ ಭೋಗವನ್ನು ತೀರಿಸಿಕೊಂಡು ಮೋಕ್ಷವನ್ನು ಐದುವರು ಮುಕ್ತಿಯನ್ನು ಹೊಂದುತ್ತಾರೆ, ಮುಕ್ತರಾಗ್ತಾರೆ ಅಂತ ಹೇಳ್ತಾರೆ. ಶಿವ ಮಂಗಳಕರನಾಗಿರುವಂತಹ ಪರಮಾತ್ಮನ ಭಕ್ತರಾಗಿರುವಂತಹ ಮಂಗಳಪ್ರದರಾಗಿರುವಂತಹ ರುದ್ರದೇವರು, ಶಕ್ರಾದಿ ದಿವಿಜರು, ಇಂದ್ರನೇ ಮೊದಲಾದ ದೇವತೆಗಳು ಉಕ್ತ ಕ್ರಮದಿ ಮುಂದೆ ಹೇಳುವಂತೆ ಕಲ್ಪ ಸಂಖ್ಯೆಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕಲ್ಪಗಳು ಎಂಬುದು ಹೇಳಿದ್ದಾರೆ. ಅದನ್ನು ಐದಲೆಗೆ 50, 5 ತಲೆಯುಳ್ಳಂತಹ ಮಹಾರುದ್ರ ದೇವರಿಗೆ ಶೇಷ ಪದವಿಯಿಂದ ಮುಕ್ತಿ. ಇವರಿಗೆ 50 ಕಲ್ಪ ಅಪರೋಕ್ಷ ವೃದ್ಧಿಗೋಸ್ಕರ ಸಾಧನ, ನಂತರ ಪ್ರಾರಬ್ಧ ಭೋಗ ಅನುಭೋಕ್ತವ್ಯ 50 ಕಲ್ಪ ಸಾಧನೆ, ಹೀಗೆ 100 ಬ್ರಹ್ಮಕಲ್ಪ ಸಾಧನ ಮಾಡಿದ ಮೇಲೆ ಅವರು ಮೋಕ್ಷವನ್ನು ಹೊಂದ್ತಾರೆ. ಉಪೇಂದ್ರ ಸೋದರನಿಗೆ 20. ದಿತಿಯಲ್ಲಿ ಅವತರಿಸಿದಂತಹ ಉಪೇಂದ್ರ ನಾಮಕ ಪರಮಾತ್ಮನ ಒಡಹುಟ್ಟಿನಾಗಿದ್ದಂತಹ ಇಂದ್ರದೇವರಿಗೆ ಮೇಲಿನ ಕ್ರಮದಂತೆ 20 + 20 40 ಕಲ್ಪಗಳು. ತ್ವಗಾಧಿಪತಿ ತ್ವಕ್ಕಭಿಮಾನಿಯಾಗಿರುವಂತಹ ಅಹಂಕಾರಿಕ ಪ್ರಾಣದೇವರಿಗೆ ದ್ವಿನವ 9 9 9 18 18 2 36 ಕಲ್ಪ. ಗುರುಮನುಗಳಿಗೆ ಬೃಹಸ್ಪತ್ಯಾಚಾರ್ಯರು, ಸ್ವಯಂಭುವ ಮನು, ದಕ್ಷಪ್ರಜೇಶ್ವರ, ಕಾಮಪುತ್ರ ಅನಿರುದ್ಧ, ಶಚಿ ಇಂದ್ರದೇವರ ಪತ್ನಿಯಾಗಿರುವಂಥ ಶಚಿ, ಕಾಮಪತ್ನಿಯಾಗಿರುವಂತಹ ರತಿದೇವಿ, ಈ 6 ಜನರಿಗೆ ಷೋಡಶವು 16 16 ಕಲ್ಪ, 32 ಕಲ್ಪ ಸಾಧನೆ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟಿದೆ, ಎಷ್ಟು ಸಾಧನೆ ಮಾಡ್ತಾರೋ, ಎಷ್ಟು ತಪಸ್ಸು ಮಾಡ್ತಾರೆ, ಎಷ್ಟು ಸಾಧನೆ ಮಾಡ್ತಾರೆ, ಮಾಡಿ ಆ ಪರಮಾತ್ಮನ ಅನುಗ್ರಹ ಪಡಿತಾರೆ. ನಾವು ಒಂದು 2 ನಿಮಿಷ, ಒಂದು 10 ನಿಮಿಷ ಕೂತು ಮಾಡಿದರೆ ನನ್ನ ಸಾಧನೆ ಮಾಡೋರು ಯಾರಿಲ್ಲ ಅಂತ ಇರ್ತೀವಿ. ತಿಳ್ಕೊಳ್ರಿ, ಪರಮಾತ್ಮನ ಅನುಗ್ರಹ ಬೇಕಾಗಿದ್ದರೆ ಎಷ್ಟು ಸಾಧನೆ ಮಾಡಬೇಕು ಅನ್ನೋದನ್ನು. ಪ್ರವಹ ಮರುತಗೆ 12 ಸೈಂಧವ ದಿವಾಕರ ಧರ್ಮರಿಗೆ ದಶ ನವಸುಕಲ್ಪವು ಮಿತ್ರರಿಗೆ ಶೇಷ ಶತಜನಕೆಂಟೋ ಕವಿಸನಕ ಸುಸನಂದನ ಸನತ್ಕುವರ ಮುನಿಗಳಿಗೆ 7 ವರುಣನ ಯುವತಿ ಪರ್ಜನ್ಯಾದಿಶ ಪುಷ್ಕರಗ 6 ಕಲ್ಪದಲ್ಲಿ. ಪ್ರವಹ ಮರುತಗೆ 12, ಪ್ರವಹ ಮಾರುತ ದೇವರಿಗೆ 12, 12 + 12 24 ಬ್ರಹ್ಮಕಲ್ಪ. ಸೈಂಧವ ಸಿಂಧುವಿನಲ್ಲಿ ಉತ್ಪನ್ನನಾಗಿರುವಂತಹ ಚಂದ್ರದೇವರಿಗೆ, ದಿವಾಕರ ಅಂದರೆ ಸೂರ್ಯದೇವರಿಗೆ, ಧರ್ಮರಿಗೆ ಯಮಧರ್ಮರಾಜನಿಗೆ, ಶತರೂಪಾದೇವಿ ಮನುಪತ್ನಿಯರಿಗೆ ದಶ 10 + 10 20 ಬ್ರಹ್ಮಕಲ್ಪ ಸಾಧನೆ. ನವಸುಕಲ್ಪವು ಮಿತ್ರರಿಗೆ. ಇನ್ನು 13ನೇ ಕಕ್ಷ ಆರಂಭಿಸಿ ಹೇಳ್ತಾ ಇದ್ದಾರೆ. 13ನೇದು ವರುಣ, 14ನೇದು ನಾರದರು, 15ನೇದು ಭೃಗುಋಷಿಗಳು, ಅಗ್ನಿ ದೇವರ ಪ್ರಸೂತಿ, ಅಗ್ನಿದೇವರ ಪತ್ನಿಯಾದ ಅಗ್ನಿದೇವರು, ಪ್ರಸೂತಿ ದೇವಿ 3. 16ನೇ ಕಕ್ಷೆಯಲ್ಲಿ ಮರೀಚ್ಯಾದಿ ಸಪ್ತಋಷಿಗಳು, ವೈವಸ್ವತ ಮನು, ವಿಶ್ವಾಮಿತ್ರ ಋಷಿಗಳು. ಮುಂದನೆ 12ನೇ ಕಕ್ಷೆಯಲ್ಲಿ ಮಿತ್ರನಾಮಕ ಸೂರ್ಯ, ನಿವೃತ್ತಿ, ತಾರಾ ದೇವಿ. ಇಲ್ಲಿರುವವರೆಗೆ ಇರುವ ದೇವಗಣಕ್ಕೆ ನವಸುಕಲ್ಪ ಅಂತ ಹೇಳ್ತಾ ಇದ್ದಾರೆ. ಅಂದರೆ 9 + 9 18 ಕಲ್ಪ ಸಾಧನೆ ಇದೆ ಇವರಿಗೆಲ್ಲ. ಶೇಷ ಜನಕ್ಕೆ 8 ಎಂದು ಹೇಳುವುದರಿಂದ 18ನೇ ಕಕ್ಷೆಯಲ್ಲಿರುವಂತಹ ಗಣಪತಿ, ಧನಪ ಅಂದರೆ ಕುಬೇರ, ವಿಶ್ವಕ್ಸೇನ, ಶೇಷ ಶತ 85 ಜನ ಶೇಷ ದೇವತೆಗಳಿಗೆ 8 ಕಲ್ಪ ಅಂದರೆ 8 + 16 ಕಲ್ಪ ಬ್ರಹ್ಮ ಸಾಧನೆ, ಬ್ರಹ್ಮಕಲ್ಪ ಸಾಧನೆ ಇದೆ. ಕವಿ ಅಂದರೆ ಜ್ಞಾನಿಗಳಾಗಿರುವಂತಹ ಸನಕ, ಸುನಂದನ, ಸನತ್ಕುಮಾರ, ಸನತ್ಸುಜಾತ ಇವರು ಈ ಮೂವರಿಗೆ ಮತ್ತು ಮರೀಚಿಪುತ್ರ ವಾಕ್, ಚವನ, ಉಚಿಚ್ಛಾದಿ ಋಷಿಗಳು, ಇಂದ್ರಪುತ್ರ ಜಯಂತ ಶಂಭುಗಳಿಗೆ 7 7 14 ಬ್ರಹ್ಮಕಲ್ಪ ಸಾಧನ. ವರುಣನ ಯುವತಿ ಅಂದರೆ ಗಂಗಾದೇವಿ ಮತ್ತು ಚಂದ್ರನ ಯುವತಿ ರೋಹಿಣಿ ದೇವಿ, ಯಮಭಾರ್ಯ ಯಮನ ಪತ್ನಿಯಾಗಿರುವಂಥ ಶ್ಯಾಮಲಾದೇವಿ, ಸೂರ್ಯನ ಪತ್ನಿಯಾಗಿರುವಂತಹ ಸಂಜ್ಞಾದೇವಿ, ಪರ್ಜನ್ಯಾದಿ 6 ಜನ ಮುಂದೆ 21ನೇ ಕಕ್ಷೆ ಆರಂಭಿಸಿಕೊಂಡು 26ನೇ ಕಕ್ಷೆ ಪರ್ಯಂತ ಇರುವ ಪುಷ್ಕರನವರೆಗೆ ಈ 6 ಇವರಿಗೆ 6 6 ಕಲ್ಪ 12 ಕಲ್ಪ ಸಾಧನೆ ಇದೆ ಅಂತ ತಿಳ್ಕೊಳ್ಳಿ. ನೋಡಿರಿ ಎಷ್ಟು ಸಾಧನೆ ಮಾಡ್ತಾ ಇದ್ದಾರೆ ಒಬ್ರಿಗಿಂತ ಒಬ್ಬರು. 5 ಕರ್ಮಜ ಸುರರಿಗಾಜಾನಜಾದಿಗಳಿಗೆ ಎರಡೆರಡು ಕಲ್ಪಾರ್ಧಾಧಿಕತ್ರಯ ಗೋಪಿಕಾಸ್ತ್ರೀಯರು ಪಿತೃತ್ರಯವೋ ಈ ದಿವೌಕಸ ಮನುಜಗಾಯಕರೈದುವರು ಎರಡೊಂದು ಕಲ್ಪ ಅನಾಧಿ ಅಕಲ್ಪ ಆರಾಧಿಪಗರಿ ಕಲ್ಪದೊಳಗ ಪರೋಕ್ಷವಿರುತಿಹದು. ಇನ್ನು ಮುಂದಿನ ಕರ್ಮಜ ದೇವತೆಗಳು ಅವರ ಬಗ್ಗೆ ಹೇಳ್ತಾ ಇದ್ದಾರೆ, ಗೋಪಿಕಾಸ್ತ್ರೀಯರು ಇವರ ಬಗ್ಗೆ ಎಲ್ಲ. ಅದನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನವರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.